ಆದಲ್ಲಿ ಇದು ಬರೀ Belagavi ಜಿಲ್ಲೆಯ ಕೆಲ ತಾಲೂಕುಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಬರುವ ದಿನಮಾನಗಳಲ್ಲಿ ಇಡೀ ಜಿಲ್ಲಾದ್ಯಂತ, ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಬಸವನಗೌಡ ಯತ್ನಾಳ್ Belagavi ಯಿಂದ ಹಾಯಕ್ ಕೊಡಂಗಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಯತ್ನಾಳ್ಗೆ ಅರೆಸ್ಟ್ ಮಾಡಲೇಬೇಕು. ಸಾಕಿದ ಯತ್ನಾಳ್ಗೆ ಅರೆಸ್ಟ್ ಮಾಡಲೇಬೇಕು. ಸಿದ್ದರಾಮಯ್ಯ ಸಾಕಿದ ನಾಯಿಗೆ ಅರೆಸ್ಟ್ ಮಾಡಲೇಬೇಕು. ಹುಚ್ಚು ನಾಯಿ ಯತ್ನಾಳ್ಗೆ ಅರೆಸ್ಟ್ ಮಾಡಲೇಬೇಕು. ಹುಚ್ಚು ನಾಯಿ ಯತ್ನಾಳ್ಗೆ ಅರೆಸ್ಟ್ ಮಾಡಲೇಬೇಕು. ಇವತ್ತು ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ Belagavi ಜಿಲ್ಲಾ ವತಿಯಿಂದ ಚೆನ್ನಮ್ಮ ಸರ್ಕಲ್ದಲ್ಲಿ ನಾವು ಹೋರಾಟ ಇಟ್ಕ ಇಟ್ಟಿದ್ದೇವೆ. ಈ ಹೋರಾಟದ ಮೂಲ ಕಾರಣ ಏನಪ್ಪಾ ಅಂದ್ರೆ ಬಸವನಗೌಡ ಯತ್ನಾಳ್ ಪಾಟೀಲ್ಗೆ ಅರೆಸ್ಟ್ ಮಾಡಬೇಕು ಎಂಬುವ ನಮ್ಮ ಬೇಡಿಕೆ ಆಗಿದೆ. ಏನಪ್ಪಾ ಕಾರಣ ಅಂದ್ರೆ ದಲಿತ ಸಮುದಾಯದ ಮಹಿಳೆಯರಿಗೆ ಸತತವಾಗಿ ಅಪಮಾನ ಮಾಡ್ತಾ ಇದ್ದಾನೆ. ನಾನು ಕ್ಷಮೆ ಕೇಳಲ್ಲ ಅಂತಾನೆ. ದಲಿತ ಸಮುದಾಯದ ಮಹಿಳೆಗೆ ಪೂಜೆ ಮಾಡುವ ಹಕ್ಕಿಲ್ಲ ಅಂತ ಹೇಳ್ತಾನೆ. ಮುಸ್ಲಿಂ ಸಮುದಾಯದ ಧರ್ಮ ಗುರುಗಳ ಬಗ್ಗೆ ಮಾತಾಡ್ತಾನೆ. ಪೈಗಂಬರ್ ಸಾಹೇಬರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾನೆ. ಬಸವಣ್ಣನನ್ನೇ ಅವ್ ಅಪಮಾನ ಮಾಡಿಬಿಟ್ಟಿದ್ದಾನೆ. ಈಗಾಗಲೇ ಎಪ್ಪತ್ತೆರಡು ಮೊಕದ್ದಮೆ ದರ್ಜಾಗಿದ್ದಾವೆ. ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಇವತ್ತು ಈ ಸಣ್ಣ ಪುಟ್ಟ ಹೋರಾಟದ ವತಿಯಿಂದ ಮನವಿ ಮಾಡ್ತಾ ಇದ್ದೇವೆ. ಮುಂಬರುವ ದಿನಮಾನಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಭೀಮ್ ಆರ್ಮಿ ವತಿಯಿಂದ ಎಲ್ಲ ಸಮಾನತಾವಾದಿ ಸಂಘಟನೆಗಳಿಂದ ಮತ್ತು ನಮ್ಮ ನೇತೃತ್ವದಲ್ಲಿದ್ದ ಚಂದ್ರಶೇಖರ್ ಆಜಾದ್ ರಾವಣ್ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಯತ್ನಾಳ್ ವಿರುದ್ಧದಲ್ಲಿ ದೊಡ್ಡ ಹೋರಾಟಗಳು ರೂಪವಾಗ್ತಾ ಇದ್ದಾವೆ.
ನಿಮ್ಮ ಹೆಸರು ಹೇಳ್ರಿ.
ಮುನಾವರ್ ಹುಸೇನ್, ರಾಜ್ಯ ಉಪಾಧ್ಯಕ್ಷರು, ಭೀಮ್ ಆರ್ಮಿ.